ಏನು ಶ್ರಮ ವಹಿಸಿದಿರಿ, ಏನು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕ ಇಟ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಿರಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಮ್ಗೆ ಹ್ಯಾಟ್ಸಪ್ ಹೇಳ್ಬೇಕು. ಯಾಕಂದ್ರೆ ಇವತ್ತು ಕಳೆದ 3 ತಿಂಗಳಿಂದ ನಮ್ದು ಯಾವುದೋ ಸಭೆ ಸಮಾರಂಭ ಸಭೆ ಯಾವುದೂ ಆಗಿರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತರಾದಂತ ಎಲ್ಲಾ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳಿಗೆ ಕೋಟಿ ಕೋಟಿ ಪಾದಗಳಿಗೆ ನಮಸ್ಕಾರ.
ಫೋಟೋ ಎಲ್ಲ ನೀನು ಹೊಡಿಕೊ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಎಸ್ ಚಂದ್ರಕಾಂತ್ ಬಣಕ್ಕೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಬಣದ ಒಂದು ಸಂಘಟನೆಯ ರಾಜ್ಯ ಸಮಿತಿಯ ಕಾರ್ಯಕಾರಿಣಿ ಸಭೆಯನ್ನು ಇವತ್ತಿನ ಈ ಒಂದು ಶುಭ ಸಂದರ್ಭದ ದಿನದಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಸಭೆಯ ಘನ ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಅವರು ಈ ಒಂದು ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ನಾನು ಅವರಲ್ಲಿ. ಅದೇ ರೀತಿಯಾಗಿ ಸಹೋದರಿಯವರು ಆದಂತ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಎಲ್ ವಸಂತಕುಮಾರಿ ಅವರು ಕೂಡ ಈ ಒಂದು ಸಭೆಯ ಒಂದು ಅತಿಥಿ ಸ್ಥಾನವನ್ನು, ಗೌರವ ಸ್ಥಾನವನ್ನು ವಹಿಸ್ಕೋಬೇಕಂತ ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಯ ಮುಖ್ಯ ಅತಿಥಿ ಸ್ಥಾನವನ್ನು ರಾಜ್ಯ ಸಂಘಟನೆಯ ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರು ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೋಬೇಕಂತ ನಾನು ನಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಯಲ್ಲಿ ಎಲ್ಲರೂ ಹಾಜರಿದ್ದು, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತು ಯುವ ಘಟಕದ ಅಧ್ಯಕ್ಷರುಗಳು ಮತ್ತು ಮಹಿಳಾ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಈ ತಾಲೂಕು ಅಧ್ಯಕ್ಷರುಗಳು, ವಿವಿಧ ತಾಲೂಕು ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಹಾಜರಿದ್ದು, ಪ್ರಪ್ರಥಮವಾಗಿ ಈ ಒಂದು ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಸಂಘಟನೆ ಪರವಾಗಿ, ಧಾರವಾಡ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಂಘಟನೆ ಪರವಾಗಿ ಹಾಗೂ ವಿವಿಧ ಜಿಲ್ಲೆಯ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲರಿಗೂ ಜೈ ಭೀಮ್. ಮೊದಲನೇದಾಗಿ ಆರಾಧ್ಯ ದೇವರಾದಂಥ ಬುದ್ಧ ಬಸವ ಅಂಬೇಡ್ಕರ್ ಪಾದಕ್ಕೆ ನಮಿಸುತ್ತಾ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಎಸ್ ಕಾದ್ರೊಳ್ಳಿ ಬಣ ಸಂಘಟನೆ ವತಿಯಿಂದ ಇವತ್ತಿನ ದಿವಸ ಸಂಘಟನೆಯ ರಾಜ್ಯ ಸಮಿತಿಯ ಕಾರ್ಯಕಾರಿಣಿ ಸಭೆಯನ್ನು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡಂತ ರಾಜ್ಯ ಸಮಿತಿಗೆ ಮೊದಲನೇದಾಗಿ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕೆಂದ್ರೆ ಈ ಪ್ರಥಮವಾಗಿ ನಮ್ಮ ಈ ಧಾರವಾಡ ಜಿಲ್ಲೆಗೆ ಎಲ್ಲ ಜಿಲ್ಲಾಧ್ಯಕ್ಷರು ಆಗಮಿಸಿದ್ರಿ. ಅದು ಕೂಡ ನಮ್ಮ ಮೊದಲನೇದಾಗಿ ನಮ್ಮ ಸಂಘಟನೆಯ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ವಸಂತ ಕುಮಾರ್ ಮೇಡಮ್ ಅವರು ಆಗಮಿಸಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಇವತ್ತು ನಮಗೆ ಬಹಳ ಸಂತೋಷದ ದಿನ ಆಗಿದೆ. ಯಾಕಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಇಷ್ಟು ಇವತ್ತಿನ ದಿವಸ ಈ ಪ್ರಮಾಣದಲ್ಲಿ ಒಂದೆಲ್ಲ ಜಿಲ್ಲಾಧ್ಯಕ್ಷರು ಕರೆಸಿ ಇಷ್ಟು ಪ್ರಮಾಣದಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರಾಗಿರ್ಬೋದು, ಎಲ್ಲ ಜಿಲ್ಲೆಯಿಂದ ಬಂದು ಇವತ್ತಿನ ಸಭೆಗೆ ಒಂದು ಪ್ರಮುಖವಾದ ಇವತ್ತ ಕಾರ್ಯಕಾರಿಣಿ ಸಭೆ ಇರೋದ್ರಿಂದ ಇದು ಬಹಳ ದಿನ ಆಯಿತು ಆಗಿರ್ಕಿಲ್ಲ, ಬಹಳ ದಿವಸ ಆಯಿತು ಆಗಿರ್ಕಿಲ್ಲ. ಬಟ್ ಈ ಸಂಘಟನೆ ಒಂದು ಇದೊಂದು ನಿರ್ಧಾರವನ್ನ ತಗೊಂಡಂತ ರಾಜ್ಯಾಧ್ಯಕ್ಷರು ಮತ್ತು ಹಲವಾರು ಅವರ ಎಲ್ಲ ರಾಜ್ಯ ಸಮಿತಿ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ ಈ ಸಭೆಗೆ, ಕಾರ್ಯಕಾರಿಣಿ ಸಭೆಗೆ ಅಚ್ಚುಕಟ್ಟಾಗಿ ಎಲ್ಲರೂ ಬಂದಿದ್ದೀರಿ. ಮತ್ತು ಈ ಮುಂದಿನ ದಿನಗಳಲ್ಲಿ ಏನು ನಾವು ಮಾಡಬೇಕು, ಪ್ರತಿಯೊಂದು ಜಿಲ್ಲೆಯಲ್ಲಿ ಯಾವ ರೀತಿ ನಾವು ಸಂಘಟನೆ ಕಟ್ಟಬೇಕು, ಯಾವ ರೀತಿ ಒಳಗೆ ನಾವು ಒಂದು ಅಲ್ಲಿ ನಮ್ಮ ಸಂಘಟನೆ ಧಕ್ಕೆ ಬರಲ್ಲ ಅಂತ ಕೆಲಸಗಳನ್ನ ಮಾಡಬೇಕು. ಅದೇ ರೀತಿ ಸಂಘಟನೆ ಒಳಗೆ ನಮ್ಮ ಜಿಲ್ಲಾ ಅಧ್ಯಕ್ಷರ ಕೆಲಸ ಏನು, ತಾಲೂಕು ಅಧ್ಯಕ್ಷರ ಕೆಲಸ ಏನು, ಏನು ಮಾಡಬೇಕು, ಏನು ಮಾಡಬೇಕು, ಪ್ರತಿಯೊಂದು ಜಿಲ್ಲೆ ಆದಂಥ ಸಮಸ್ಯೆಗಳು ಹಲವಾರು ಇರ್ತಾವೆ. ಏನೋ ನಮ್ಮ ಬಗೆಹರಿದಂಥ ಸಮಸ್ಯೆಯಿಂದ ಸಭೆ ಒಳಗೆ ತಂದು ಈ ರೀತಿ ನಮ್ಮ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಈಗ ಹೀಗಿದೆ, ಎಲ್ಲ ರೀತಿಯಾದಂಥದ್ದು ನಾವು ಈ ಸಭೆ ಒಳಗೆ ಅನ್ವಯಿಸ್ಕೊತಾ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಯಾವ ರೀತಿ ನಾವು ಒಯ್ಯಬೇಕು, ಯಾವ ರೀತಿ ನಾವು ಕಾರ್ಯಕ್ರಮ ಮಾಡಬೇಕು, ಯಾವ ರೀತಿ ಇದನ್ನ ಮುಂದುವರಿಯುತ್ತಾ ನಾವು ಪ್ರಯತ್ನ ಮಾಡಬೇಕು ಅನ್ನೋದ್ರ ಜೊತೆಗೇನೆ ಏನೋ ನಮ್ಮ ಯಾವುದೇ ರೀತಿ ಬೇರೆ ಬೇರೆ ಸಂಘಟನೆಗಳನ್ನ ಯಾವ ಉಸಾಬರಿ ಮಾತಾಡದೆ ನಮ್ಮ ಸಂಘಟನೆ, ನಮ್ಮ ಸಿದ್ಧಾಂತ, ನಮ್ಮದು ಏನಿರ್ತೈತಿ ಅದನ್ನು ಮಾಡುತ್ತಾ ಈ ಕರ್ನಾಟಕದಲ್ಲಿ ಏನು ಮುಂದೆ ಬರುವಂತ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಬಣ ಸಂಘಟನೆ ಕರ್ನಾಟಕದಲ್ಲಿ ಒಂದೇ ಆಗಿರ್ಬೇಕು ಅನ್ನೋದು ಒಂದು ಆಸೆ ಇದೆ ನಮ್ದು. ಆ ರೀತಿ ಒಳಗೆ ಪ್ರತಿಯೊಬ್ಬರು ಜಿಲ್ಲಾಧ್ಯಕ್ಷ.
ಯಾಕಂದ್ರ ಸಾಧನೆ ಮಾಡ್ಬೇಕಂತ ನಿಂತ್ಕೊಂಡ್ರೆ ಸಮಾಜದಿರ್ಬೋದು, ಒಂದು ಒಳ್ಳೆಯ ಹೆಸರು ಮಾಡ್ಬೇಕನ್ನಂತ ವಿಚಾರದಾಗಿದ್ದಾಗ, ಒಳ್ಳೆಯ ವಿಚಾರದಲ್ಲಿ ನಾವು ತೊಡಗಿಕೊಂಡಾಗ ನಾವು ಆ ಸಾಧನೆ ಮಾಡ್ತಾ ಹೋದ್ರೆ ಆ ಸಾಧನೆ ಸದ್ದಿಲ್ಲದೆ ನಮ್ಮನ್ನು ಬಹುತೇಕಕ್ಕೆ ಬೆಳೆಸ್ತೈತಿ. ಅಂತ ಒಂದು ವಿಷಯ ಸಿಗಬೇಕಾದ್ರೆ, ಸಾಧನೆ ವಿಷಯ ಸಿಗಬೇಕಂದ್ರ ಆ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಬಣ ಒಂದು ಸಂಘಟನೆಯಲ್ಲಿ ಸಿಗ್ತೈತಿ ಅಂತ ನನ್ನ ಒಂದು ಅಭಿಪ್ರಾಯದಿಂದ ಹೇಳ್ತೇನೆ.
ಈ ಒಂದು ಸಂಘಟನೆ ರಾಜ್ಯ ಮಟ್ಟದಲ್ಲಿ ನಂಬರ್ 1ನೇ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಐತಂದ್ರ ಅದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಬಣ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ತಾವು ಕೂಡ ತಮಗೂ ತಿಳಿದಂತ ವಿಷಯ. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದಂತ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂತ ಬಸವರಾಜ ಲಗ್ಮಣ್ಣವರು ಇವರಿಗೆ ಧನ್ಯವಾದಗಳು. ಮತ್ತು ಮುಂದಿನದಾಗಿ ಈ ಒಂದು ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ನಮ್ಮ ರಾಜ್ಯ ಮಹಿಳಾ ಅಧ್ಯಕ್ಷರಾದಂತಹ ಸಹೋದರಿಯರು ವಸಂತ ಕುಮಾರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ತಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ಕೇಳಿಕೊಳ್ತೇನೆ.
ಎಲ್ರಿಗೂ ಜೈ ಭೀಮ್. ನಾವೆಲ್ಲರೂ ತುಂಬಾ ಬುದ್ಧಿಜೀವಿಗಳು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಮನುಷ್ಯ ಎಲ್ಲ ಪ್ರಾಣಿಗಳಿಗಿಂತನೂ ತುಂಬಾ ಬುದ್ಧಿಜೀವಿ ಆಗಿರುವಂತವನು ಮನುಷ್ಯ. ಆದ್ರೆ ಮನುಷ್ಯನಲ್ಲೇ ನೂರಾರು ಕೊರತೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಆ ಕೊರತೆಗಳು ಏನೇನು ಅನ್ನೋದು ಆಲ್ರೆಡಿ ನಿಮಗೆಲ್ರಿಗೂ ಸ್ಪಷ್ಟವಾಗಿದೆ. ನೀವು ಕಣ್ಮುಂದೆ ಬಂದಿರೋ ಚಿತ್ರಣಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಆದ್ರೆ ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಗುರಿನ ಇಟ್ಕೊಂಡು ಹೆಜ್ಜೆ ಇಡ್ಬೇಕಾಗ್ತದೆ. ಒಬ್ಬ ಜೀವನದಲ್ಲಿ ಮುಂದೆ ಬರಬೇಕು ಅಂತಂದ್ರೆ ಮೊದಲನೇದಾಗಿ ಅವನಲ್ಲಿ ಒಂದು ಗುರಿ ಇರ್ಬೇಕು, ಎರಡನೇದಾಗಿ ಅವನಿಗೆ ಒಂದು ಗುರು ಇರ್ಬೇಕು. ನಮಗೆ ಒಂದು ಗುರಿನೇ ಇಲ್ಲ ಅಂತಂದಾಗ ನಾವು ಗುರುವನ್ನ ಹುಡ್ಕೋಕ್ಕಾಗಲ್ಲ. ಮೊದಲನೇದಾಗಿ ನೀವೆಲ್ಲರೂ ಕೂಡ ಸಂಘಟನೆಗೆ ಕಾಲಿಟ್ಟಿರೋದು ಮತ್ತೆ ಇಷ್ಟು ಜನರು ಕೂಡ ಇಷ್ಟು ಉತ್ಸಾಹಕತೆಯಿಂದ ಭಾಗವಹಿಸಿರುವಂತದ್ದನ್ನ ನೋಡಿದಾಗ ನನಗೆ ವಿಶೇಷವಾಗಿ ತುಂಬಾನೇ ಖುಷಿ ಆಗ್ತಾ ಇರುವಂತದ್ದು. ನಿಮ್ಮ ಸಂಘಟನೆಗೆ ನೀವೆಲ್ಲರೂ ಒಂದು ಗುರಿನ ಇಟ್ಕೊಂಡೇ ಇಲ್ಲಿ ಬಂದಿದ್ದೀರಾ ಅಂತಂತ ನನಗೆ ಸ್ಪಷ್ಟವಾಯ್ತು. ಅದ್ರ ಜೊತೆಗೆ ನಿಮಗೆ ಕಷ್ಟ ಪಡ್ಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಮನ್ನ ಕೈ ಹಿಡಿದು ನಡೆಸುವಂತಕ್ಕೆ ನಿಮಗೆ ದಾರಿದೀಪವಾಗಿ ನಿಂತಿರೋಂಥವ್ರು, ಗುರುವಾಗಿ ನಿಮ್ ಹಿಂದೆ ನಿಂತಿರುವಂತವ್ರು ಚಂದ್ರಕಾಂತ್ ಸರ್ ನಿಮ್ಗೆ ಸಪೋರ್ಟಿವ್ ಆಗಿ ಇಷ್ಟು ಮಟ್ಟಿಗೆ ನಿಂತಿದ್ದಾರೆ ಅಂತಂದಾಗ ನೀವು ಯಾವುದೇ ರೀತಿಯ ಅಂಜು ಆತಂಕಗಳು ಯಾವುದೂ ಇಲ್ಲದೆ ಇರೋ ರೀತಿಯಲ್ಲಿ ನೀವು ಖಂಡಿತವಾಗೂ ಮುನ್ನುಗ್ಬೋದು. ಮತ್ತೆ ಸಕ್ಸಸ್ ಅನ್ನ ನಾವು ಕಾಣ್ಬೇಕು. ಬರೀ ನಾವು ಸಂಘಟನೆ ಮಾಡ್ತೀವಿ ಅನ್ನೋದು ಅಷ್ಟೇ ನಮಗೆ ಇಂಪಾರ್ಟೆಂಟ್ ಅಲ್ಲ. ಸಂಘಟನೆ ಸಂಘಟನೆ ಅಂತ ಬರೀ ಬಾಯಿ ಮಾತಿಗೆ ನಾವು ಹೇಳ್ಕೊಳ್ಳೋದಲ್ಲ. ನಾವು ಏನ್ ಮಾಡ್ತಿದೀವಿ ಅನ್ನೋದನ್ನ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ಹಳ್ಳಿ ಮಟ್ಟದಿಂದ ಡೆಲ್ಲಿವರೆಗೂ ಕೂಡ ನಾವು ಸಾಧನೆ ಮಾಡಿ ಆ ಸಂಘಟನೆಯನ್ನ ಬೆಳೆಸ್ಕೊಂತ ಹೋದ್ರೆ ಮಾತ್ರ ನಾವು ಸಂಘಟನೆ ಮಾಡ್ತಾ ಇದೀವಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ಒಂದು ಅರ್ಥ ಇರ್ತದೆ. ದಯವಿಟ್ಟು ಇನ್ ಮುಂದಿನ ದಿನಗಳಲ್ಲಾದ್ರೂ ಕೂಡ ಇಲ್ಲಿವರೆಗೂ ಏನ ಹಲವಾರು ಏಳು ಬೀಳುಗಳು ಆಗಿದೆ, ಅವನ್ನೆಲ್ಲವನ್ನು ಕೂಡ ನಾವು ಉದಾಹರಣೆಗೆ ಒಂದು ಈಗ ನಾಯಿ ಆನೆ ಹೋಗ್ತಾ ಇರ್ತದೆ, ನಾಯಿ ಬೊಗಳ್ತಾ ಇರ್ತದೆ, ಹೌದಲ್ವಾ? ಆ ನಾಯಿ ಬೊಗಳ್ತಾ ಇದೆ ಅಂತೇಳಿ ನಮ್ಮ ಗಮನ ಎಲ್ಲಿರ್ಬೇಕು? ನಾಯಿ ಬೊಗಳೋ ಕಡೆಗೆ ನಮ್ ಗಮನ ಹೋಗ್ಕೂಡ್ದು. ನಾಯಿ ಬೊಗಳ್ತಾ ಇದೆ ಅಂತಂತ ನಾವು ಅದನ್ನ ಓಡ್ಸೋದಕ್ಕೆ ಬೆರೆಸ್ತಾ ನಿಂತ್ಕೊಂಡು ನಮ್ ಟೈಮನ್ನ ಸಮಯನ ವೇಸ್ಟ್ ಮಾಡ್ಕೊಳ್ಳೋಂಥ ಕೆಲಸನ ನಾವ್ ಯಾರು ಕೂಡ ಇನ್ ಮುಂದೆ ಮಾಡೋದನ್ನ ಬಿಟ್ಟು ಬೊಗಳ್ಕೊಳ್ಳೋದು ಬೊಗಳ್ತಾ ಇರ್ಲಿ, ನಾವ್ ಅನ್ಕೊಂಡಿರೋ ಗುರಿನ ಮುಟ್ಬೇಕಾಗಿರೋದು ನಮ್ಮ ಸಂಘಟನೆಯ ಉದ್ದೇಶ. ನಾವೇನ್ ಗುರಿ ಇಟ್ಕೊಂಡಿದ್ವಿ ಅದನ್ನ ತಲುಪೋದಕ್ಕೆ ನಾವೆಲ್ಲರೂ ಕೂಡ ಸತತವಾಗಿ ಇವತ್ತಿಂದನೇ ಪ್ರಯತ್ನ ಪಡಿ, ಖಂಡಿತವಾಗೂ ನಾವು ಸಕ್ಸಸ್ ಆಗ್ತೀವಿ. ಅಂದ್ರೆ ನಮ್ಮ ಸಂಘಟನೆ ನಾವೆಲ್ಲರೂ ಕೂಡ ಹೇಳ್ತೀವಿ, ಬೇರೆ ಸಂಘಟನೆಗಳ ಬೇರೆ ಬೇರೆ ಬೇರೆಯವ್ರನ್ನ ನಾವ್ ಯಾರನ್ನು ಬೆರಳು ಮಾಡಿ ತೋರಿಸುವಂತ ಉದ್ದೇಶ ನಮಗಿಲ್ಲ, ಬೇಕಾಗಿಲ್ಲ. ನಾವು ಅನ್ಕೊಂಡಿರೋದನ್ನ ನಾವು ಮಾಡ್ಬೇಕು ಅಂತಂದಾಗ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿರೋಂಥ ಸಮಸ್ಯೆಗಳ ಜೊತೆಗೂ ಕೂಡ ನಾವು ಕೈ ಜೋಡಿಸ್ಬೇಕಾಗ್ತದೆ, ಸ್ಪಂದಿಸ್ಬೇಕಾಗುತ್ತೆ. ಆವಾಗ ಮಾತ್ರ ನಾವು ನಾಯಕರುಗಳಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಬರೀ ನಾನೊಬ್ಬ ಲೀಡ್ರು, ನಾನು ಶಾಲಾ ಹಾಕೊಂಡು ಓಡಾಡ್ಕೊಂಡು ನಾನು ಲೀಡ್ರು ಅಂತ ಅನ್ಕೊಂಡ್ರೆ ದಯವಿಟ್ಟು ನೀವು ಯಾರು ಕೂಡ ಲೀಡರ್ ಆಗ್ಲಿಕ್ಕೆ ಆಗಲ್ಲ. ನಮ್ಮ ಲೀಡರ್ಶಿಪ್ ಅಂತಂದಾಗ ಯಾರೇ ಏನೇ ಅಂದ್ರು ಅದಕ್ಕೆ ಕಿವಿ ಕೊಡದೇನೆ ಒಂದು ತಾಳ್ಮೆಯಿಂದ ಧೈರ್ಯವಾಗಿ ಮುನ್ನುಗ್ತಾ ಹೋಗೋಂಥ ಒಂದು ಕೆಲಸಗಳನ್ನ ನಾವು ಮಾಡ್ಬೇಕು. ನಮಗೆ ಎಲ್ರಿಗೂ ಗೊತ್ತಿರೋ ಹಂಗೆ ನಮ್ಮ ಆರ್ಥಿಕವಾಗಿ ನಮ್ಮ ಜನಾಂಗದವ್ರು ಎಲ್ಲರೂ ಕೂಡ ಆರ್ಥಿಕವಾಗಿ ಹಿಂದುಳಿದಿರೋರೆ. ಇವತ್ತು ಕೂಡ ಸರ್ಕಾರ ಏನೇನೇ ಯೋಜನೆಗಳನ್ನ ತಂದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಎಲ್ಲ ಅವ್ರಿಗೆ ಅದ್ರ ಹತ್ರಕ್ಕೂ ಕೂಡ ಹೋಗ್ಲಿಕ್ಕೆ ಆಗದೆ ಇರೋಂಥ ಕುಟುಂಬಗಳನ್ನ ನಾವು ನೋಡ್ತಾ ಇದೀವಿ. ದಯವಿಟ್ಟು ನಾವೆಲ್ಲರೂ ಕೂಡ ಮಾಡ್ಬೇಕಾಗಿರೋ ಕೆಲಸ ಬೇಕಾದಷ್ಟಿದೆ. ನಾವು ಆ ಮಟ್ಟಕ್ಕೆ ಇಳಿದು ಸೌಲಭ್ಯ ಸಿಗುವಂಥದನ್ನ ಏನೇನು ಇದೆಯೋ ಇರೋಂಥದನ್ನೆಲ್ಲ ಅವರಿಗೆ ಹತ್ತಿರವಾಗಿ ಅವ್ರಿಗೆ ಸಿಗೋ ರೀತಿಯಲ್ಲಿ ನಾವು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಸಂಘಟನೆಯನ್ನ ಗಟ್ಟಿಗೊಳಿಸ್ಬೇಕು. ಅದಕ್ಕೆ ಕಿವಿ ಮಾತಾಗಿ ನಾನು ಒಂದಷ್ಟು ಜನರ ಸಣ್ಣ ಸಣ್ಣದಾಗಿ ಅಲ್ಲಲ್ಲೇ ಅಲ್ಲಲ್ಲೇ ನಾನು ನಿಂತ್ಕೊಂಡಾಗನು ಕೂಡ ಸುಮ್ಮನೆ ಇರ್ತಾ ಇರಲ್ಲ. ಎಲ್ಲೇ ನಿಂತ್ಕೊಂಡಿದ್ರು ಕೂಡ ಒಂದು ಸಣ್ಣದಾಗಿ ಹೇಳ್ತಾ ಇದ್ದೀನಿ. ಇದಕ್ಕೆ ಸಣ್ಣದಾಗಿ ಒಂದು ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಮೊನ್ನೆ 10ನೇ ತಾರೀಕು ನಾನು ಕಡೂರ್ ಟೌನ್ ಅಲ್ಲಿ ಆಹಾರ ಭದ್ರತೆ ಬಗ್ಗೆ ಒಂದು ಕಾರ್ಯಾಗಾರ ಮಾಡಿದೆ. ಅದರಲ್ಲಿ ನಾವು ಅಧಿಕಾರಿಗಳು, ನಾವ್ ಯಾರನ್ನೂ ಕರೆಯೋದ್ ಬೇಕಾಗಿಲ್ಲ, ನಮಗೆ ನಮ್ಮ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸಕ್ಕೆ ನಮಗೆ ಸಪೋರ್ಟ್ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇತ್ತು ಅಂತಂದ್ರೆ, ನಾವೊಂದು ಕಾರ್ಯಕ್ರಮನ ಒಂದು ಮೀಟಿಂಗ್ ಸೇರ್ಕೊಳ್ತಾ ಇದೀವಿ ಅಂತಂದ್ರೆ ಆ ಎಲ್ಲ ಅಧಿಕಾರಿಗಳನ್ನು, ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಕೂರಿಸಿ ಆ ಅಧಿಕಾರಿಗಳಿಂದ ಆ ಇಲಾಖೆಗಳಲ್ಲಿ ನಮ್ಮ ಜನರಿಗೆ ಏನೇನ್ ಸೌಲಭ್ಯ ಇದೆ ಅನ್ನೋದನ್ನ ಅವರಿಗೆ ತಿಳಿಸೋ ನಿಟ್ಟಿನಲ್ಲಿ ನಾವು ಅವರಿಂದ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋಂಥದ್ದು. ಅದಾದ ನಂತರ ಮತ್ತೆ ಅಲ್ಲಿ ನಿಜವಾಗೂ ಅಲ್ಲಿ ಆ ಜಾಗದಲ್ಲಿ ಇರುವಂತ ಸಮಸ್ಯೆಗಳು ಏನು ಅನ್ನೋದು ನಮ್ ಗಮನಕ್ಕೆ ಬಂದಿದೆ. ಉದಾಹರಣೆಗೆ ಈಗ ಫುಡ್ ಸೆಕ್ಷನ್ ಅಲ್ಲಿ ಅಂತ ಇಟ್ಕೊಳ್ಳೋಣ. ಸೊಸೈಟಿಯಲ್ಲಿ ನಾವೆಲ್ಲರೂ ಕೂಡ ಈಗ ರೇಷನ್ ತಗೊಳ್ತಾ ಇದೀವಿ. ಅಲ್ಲಿ ಹಲವಾರು ಅನ್ಯಾಯಗಳು ನಡೀತಾ ಇರ್ತದೆ ಅಂತದ್ದಿರ್ಬೋದು. ಅಂತವನ್ನ ನಾವು ಇಲಾಖೆ ಸರ್ಕಾರ ಏನ್ ಆದೇಶ ಹೊರಡಿಸಿದೆ ಅದ್ರ ಬಗ್ಗೆ ನಮ್ಮ ಜನರಿಗೆ ಅಧಿಕಾರಿಗಳಿಂದನೇ ಅರಿವು ಮೂಡಿಸೋಣ. ಜೊತೆಗೆ ಅಲ್ಲಿರೋ ಸಮಸ್ಯೆನೂ ಕೂಡ ಸರಿ ಮಾಡಿಸುವಂತ ಒಂದು ಕೆಲಸನ ನಾವುಗಳೆಲ್ಲ, ನಾವು ಕಾನೂನನ್ನ ಬಿಟ್ಟು ಬೇರೆ ತರದಲ್ಲಿ ಈ ಯಾವ್ದೋ ರೀತಿಯಲ್ಲಿ ಹೋಗಿ ನಾವು ದೌರ್ಜನ್ಯ ಮಾಡಕ್ ಹೋಗ್ತಾ ಇಲ್ಲ. ನಮ್ಮ ಜನರಿಗೆ ಸಿಗ್ಬೇಕಾಗಿರೋ ಸೌಲಭ್ಯಗಳನ್ನ ನಾವು ಸಿಕ್ಸುವಂತ ಕೆಲಸಗಳನ್ನ ಮಾಡುವಂತದ್ದು. ಒಟ್ಟಾರೆ ಕಷ್ಟದಿಂದ ನಾವೆಲ್ಲರೂ ಕೂಡ ಸಂಘಟನೆ ಮಾಡಿರೋ ಉದ್ದೇಶನೇ ನಾವ್ ಎಲ್ಲೋ ಕುತ್ಕೊಂಡು ಬರೀ ಚೇರ್ಗಳನ್ನ ಇಟ್ಕೊಂಡು ಅಧಿಕಾರ ಮಾಡ್ಕೊಂಡು ಬದುಕೋದಕ್ಕೆ ನಾವ್ ಯಾರು ಕೂಡ ಹೊರಟಿರೋರು. ನಾವೆಲ್ಲ ಸೋಷಿಯಲ್ ವರ್ಕ್, ಸಮಾಜ ಸೇವೆ. ಸಮಾಜ ಸೇವೆ ಅಂತಂದಾಗ ಸಮಾಜಮುಖಿಯಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸೋ ನಿಟ್ಟಿನಲ್ಲಿ ನಮ್ಮ ಜನರಿಗೆ ಆದಷ್ಟು ನಮ್ಮ ಕೈಲಾಗಿರುವಂತದ್ದನ್ನ ಮಾಡೋಣ. ಎಲ್ಲಿ ಅನ್ಯಾಯ ಆಗ್ತದೆ ಅದನ್ನ ತಡೆಗಟ್ಟುವಂತ ಒಂದು ಕೆಲಸನ ಮಾಡಿ ನ್ಯಾಯವಾಗಿರೋ ರೀತಿಯಲ್ಲಿ ನಾವು ಹೋಗ್ತಾ ಇದ್ರೆ ಬಗಲೋ ನಾಯಿಗಳ ಕಡೆ ನಾವು ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ನಮ್ ಗುರಿನ ನಾವು ಮುಟ್ಟೋಣ. ನೀವೆಲ್ಲರೂ ಕೂಡ ಏಕ ಮನಸ್ಸಿನಿಂದ ಧೈರ್ಯವಾಗಿ ಮುನ್ನುಗ್ಗಿ. ಅಂತದ್ದೇನೇ ಸಮಸ್ಯೆಗಳು ಬಂದ್ರು ಕೂಡ ನಾವು ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಸಪೋರ್ಟಿವ್ ಆಗಿ ನಮ್ಗೆ ಯಾರಿದ್ದಾರೆ? ಗುರು ಮುಂದೆ ಗುರಿ ಇಟ್ಕೊಂಡಿದೀವಿ, ಹಿಂದೆ ಗುರು ಚಂದ್ರಕಾಂತ್ ಸರ್ ನಮ್ಮೆಲ್ಲರ ಸಪೋರ್ಟ್ ಇದೆ. ಅಂಬೇಡ್ಕರ್ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಕೂಡ ಇದೆ. ಹಾಗಾಗಿ ನಾವ್ ಯಾರು ಕೂಡ ಧೈರ್ಯ ಗೆಡ್ಬೇಡಿ. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಮೇಲಾಗಿ ನಾನು ಸ್ವಂತಕ್ಕೆ ವೈಯಕ್ತಿಕವಾಗಿ ನಾನು ಒಂದು ಈ ಸ್ವಯಂ ಸೇವಾ ಸಂಸ್ಥೆಯನ್ನು ಕೂಡ ನಾನು ನಡೆಸ್ತಾ ಇದ್ದೀನಿ, NGO ನಡೆಸ್ತಾ ಇದ್ದೀನಿ.
ನವಚೇತನ ಮಹಿಳಾ ಜಾಗೃತಿ ಗ್ರಾಮೀಣಾಭಿವೃದ್ಧಿ ಅನ್ನೋ ಒಂದು ಸಂಸ್ಥೆಯನ್ನ ನಡೆಸ್ತಾ ಇದ್ದೀನಿ. ಅದು ಮಹಿಳಾ ಸಬಲೀಕರಣಕ್ಕೋಸ್ಕರ ಹೆಣ್ಮಕ್ಳಿಗೆ ಆಗ್ತಾ ಇರುವಂತ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ಸಂಸ್ಥೆನ ನಡೆಸ್ತಾ ಇದ್ದೀನಿ. ಇದರಲ್ಲಿ ನಾನು ನಿಜವಾಗ್ಲೂ ಸಕ್ಸಸ್ ಕಾಣ್ತಾ ಇದ್ದೀನಿ. ಹಾಗಾಗಿ ನೀವು ಯಾರು, ನಾವು ಎಲ್ಲಿ ಹೆದರಿಕೆಯಿಂದ ಕಾಲು ಹಿಂದೆ ಇಡ್ತೀವೋ ಅಲ್ಲಿ ನಮ್ಮನ್ನ ತುಳಿಯೋರು ಇದ್ದೇ ಇರ್ತಾರೆ. ಸಂಘ ಸಂಸ್ಥೆ ಸಂಘಟನೆಗಳು ಅಂತಂದಾಗ ಅವಮಾನಗಳು ಇವೆಲ್ಲವನ್ನು ಕೂಡ ನಾವು ತುಂಬಾ ತುಂಬಾ ಅನುಭವಿಸ್ಬೇಕಾಗ್ತದೆ. ಕಾಲು ಎಳೆಯೋರು ಎಲ್ಲಿವರೆಗೂ ಎಳಿತಾರೆ, ನಾವು ಕೆಳಗಡೆ ಬೀಳೋವರೆಗೂ ಎಳಿತಾರೆ. ಅವ್ರ ಕೈಗೆ ಬೀಳದೆ ಇರೋ ತರ ನಮ್ಮ ಪಾಡಿಗೆ ನಾವು ನಮ್ಮ ಗುರಿನ ಮುಟ್ಟುವಂತ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿದ್ರೆ ನಮ್ಮನ್ನ ಇವ್ರು ಎಳೆಯಕ್ಕಾಗಲ್ಲ, ಎಳೆದ್ರು ಇವ್ರು ಬಲಶಾಲಿಗಳಾಗಿದ್ದಾರೆ, ಕೆಳಗಡೆ ಬೀಳಲ್ಲ, ಬಿದ್ರು ಅವ್ರು ತಕ್ಷಣ ಎದ್ದು ನಿಲ್ಲುವಂತ ಒಂದು ಸಾಮರ್ಥ್ಯ ಅವರಲ್ಲಿದೆ ಅಂತ ಗೊತ್ತಾದಾಗ ಖಂಡಿತವಾಗೂ ಅವರು ನಮ್ಮಿಂದ ದೂರ ಹೋಗ್ತಾರೆ. ನಾವು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬೇರೆ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಗುರಿ ಉದ್ದೇಶ ಅಷ್ಟನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಚಂದ್ರಕಾಂತ್ ಬಣ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಬಣ ಸಂಘಟನೆಗೋಸ್ಕರ ನಾವೆಲ್ಲರೂ ಕೂಡ ಏಕ ಧ್ವನಿ ಎತ್ತಿ ಎಲ್ಲರೂ ಕೂಡ ಜೈ ಭೀಮ್ ಅಂತ ಮುಂದೆ ನುಗ್ಗುವಂತ ಒಂದು ಕೆಲಸನ ಮಾಡಿ ಇವತ್ತು ನಿಮ್ಮನ್ನೆಲ್ಲರನ್ನೂ ನೋಡಿ ನನಗೆ ಖುಷಿಯಾಗಿದೆ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ ಜೊತೆಗೆ ನಾನು ನಿರಂತರವಾಗಿ ಹೆಚ್ಚೆಚ್ಚು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಷ್ಟು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು ಇಷ್ಟು ಜನ ತಾಳ್ಮೆಯಿಂದ ಕೂತ್ಕೊಂಡು ಕೇಳ್ತಾ ಇದ್ದೀರಾ, ನಿಮ್ಗೆಲ್ರಿಗೂ ಕೂಡ ನಾನು ಜೈ ಭೀಮ್ ವಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳಿಗೆ.
ಬುದ್ಧ, ಬಸವ, ಭಾರತ ರತ್ನ, ಸಂವಿಧಾನ ಶಿಲ್ಪಿ Babasaheb Ambedkar ಅವರ ಪಾದಗಳನ್ನು ನಮಸ್ಕರಿಸುತ್ತಾ, ಇವತ್ತಿನ ಹುಬ್ಬಳ್ಳಿ ಒಂದು ನಗರದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಬಣದ ಸಂಘಟನೆ ವತಿಯಿಂದ ಈ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಸಂಘಟನೆಯ ಸಂಸ್ಥಾಪಕದ ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ಅವರೇ, ಈಗಾಗಲೇ ಮಾತನಾಡಿದಂಥ ಕುಮಾರಿ ಶ್ರೀಮತಿ ವಸಂತ್ ಕುಮಾರಿ ರಾಜ್ಯಾಧ್ಯಕ್ಷರ ಮೇಡಮ್ ಅವರೇ, ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ರಾಜ್ಯ ಸಮಿತಿಯ ಪದಾಧಿಕಾರಿಗಳೇ, ಬೇರೆ ಜಿಲ್ಲೆಗಳಿಂದ ಬಂದಂಥ ಜಿಲ್ಲಾ ಅಧ್ಯಕ್ಷರೇ ಹಾಗೂ ತಾಲೂಕಿನ ಅಧ್ಯಕ್ಷರೇ, ವಿಶೇಷವಾಗಿ ನಾನೇನು ಹೆಚ್ಚಿಗೆ ಮಾತನಾಡುವುದಿಲ್ಲ. ಈ ಒಂದು ಸಂಘಟನೆ ಬಹಳ ಉತ್ತಮವಾಗಿ ನಡೀತದಂತೆ ನಾನು ಸ್ಪಷ್ಟವಾಗಿ ತಮ್ಮೆಲ್ಲರಿಗೂ ಒಂದು ಸ್ಪಷ್ಟಪಡ್ತೀನಿ ಬಂಧುಗಳೇ. ನಾನು ಕೂಡ ಈ ಸಂಘಟನೆಯಲ್ಲಿ ಮೊಟ್ಟ ಮೊದಲನೇದಾಗಿ ಯರಗಟ್ಟಿಯ ತಾಲೂಕಿನಲ್ಲಿ 51 ಜೋಡಿಯ ಲಗ್ನ ಮಾಡಿದಂತ ಅದು ಯಾರಪ್ಪ ಅಂತಂದ್ರ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ಅಂತ ನಾವೊಂದು ಸ್ಪಷ್ಟವಾಗಿ ತಮ್ಮಲ್ಲಿ ನಾನು ಹೇಳ್ತೀನಿ, ಅವರ ಮಾಡಿದಂತ ಒಂದು ಸೇವೆ ನನ್ನ ಹೃದಯದೊಳಗಿದೆ. ಆ ಸೇವೆಯನ್ನು ನನ್ನ ಜೀವಂತ ಇರುವರೆಗೂ ಆ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ಅವರ ಹೆಸರು ಹೇಳ್ತೀನಿ. ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಸಂಘ ಅನ್ನೋದು ಒಂದು ಶಕ್ತಿ, ಅದು ಒಂದು ಕನಸು. ನೀವು ಸುಮಾರು ಜನ ಹೊಸಬ್ರು ಬಂದಿದ್ದೀರಿ, ಹಳಬ್ರು ಬಂದಿದ್ದೀರಿ, ಅದು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ. ಬಟ್ ನನ್ನ ವೈಯಕ್ತಿಕ ಅನುಭವ ನಾನು ಸ್ವಲ್ಪ ಹಂಚ್ಕೊಂತೇನೆ. ನಾನು ಈಗ ಒಂದು 4 ವರ್ಷದಿಂದ ಸಿಂಗಲ್ ಆಗಿ ಸೋಲೋ ಆಗಿ ನಾನು ಫೈಟ್ ಮಾಡ್ತಾ ಇರ್ತಿದ್ದೆ. ನನ್ನ ದಲಿತರಿಗೆ ಏನಾದ್ರು ಸಮಸ್ಯೆಗಳಾದ್ರೆ ಏನೋ ಒಂದು ಯಾವ ರೀತಿಯಲ್ಲಿ ಇರ್ಬೋದು, ಅಥವಾ ಯಾರಿಂದಾರ ನೋವಾಗಿರೋದಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಿಂದ ಅವ್ರ ಮೇಲೆ ಒತ್ತಡ ಆಗಿರ್ಬೋದು, ಈ ರೀತಿಯಾಗಿ ಸಿಂಗಲ್ ಆಗಿ ಧ್ವನಿ ಎತ್ತಾ ಇದ್ದೆ. ನನ್ನ ಬರವಣಿಗೆ ಬಹಳ ಚೆನ್ನಾಗೈತಿ ಅಂತ ಬರವಣಿಗೆ ಮೂಲಕನೇ ನಾನು ಹೋಗ್ತಾ ಇರ್ತಿದ್ದೆ. ಅದಾಗಿ ಈಗ ಒಂದು ವರ್ಷದಿಂದ ಡಿಸ್ಟ್ರಿಕ್ಟ್ ಅಟ್ರಾಸಿಟಿ ಕಮಿಷನರ್ ಆಗಿ ನನ್ನ ಸೆಲೆಕ್ಟ್ ಮಾಡ್ಕೊಂಡ್ರು ದಾವಣಗೆರೆಯಲ್ಲಿ. ಆ ಸೆಲೆಕ್ಷನ್ ಆದ್ಮೇಲೆ ಅಲ್ಲಿಂದ ಮತ್ತೆ ನಂದು ವಾಯ್ಸು ಆಮೇಲೆ ನನ್ನ ಶಕ್ತಿ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು. ಹಂಗೆ ಶುರು ಆಗ್ತಾ ಶುರು ಆಗ್ತಾ ಶುರು ಆಗ್ತಾ ನನ್ನ ಒಂದು ಕ್ಯಾರೆಕ್ಟರ್ ಹೆಂಗ್ ಬಂತಂದ್ರೆ, ಅಧಿಕಾರಿ ಹತ್ರ ಎಷ್ಟು ನಿಷ್ಠುರವಾಗಿರ್ತಿದ್ನೋ ಅಷ್ಟು ಗೆಳೆತನ ಬೆಳೆಸ್ತಾ ಇದ್ದೆ ಅವ್ರ ಹತ್ರ. ನನಗೇನೋ ನನಗೆ ಕೆಲಸ ಆಗ್ಬೇಕು, ನನ್ನವ್ರು ನೊಂದು ಬಂದಿರ್ತಾರೆ, ನನ್ನವ್ರಿಗೆ ಏನೋ ಕೆಲಸ ಆಗಿರ್ತದೆ, ಯಾರೋ ಒಂದು ಅರ್ಜಿ ಆಗಿರ್ತಾರೆ, ಅವ್ರ ಕೆಲಸ ಆಗ್ತಿರಲ್ಲ. ಸೊ ಅಟ್ರಾಸಿಟಿ ಕಮಿಟಿ ಮೆಂಬರ್ ಅನ್ನೋ ಒಂದು ಶಕ್ತಿ ನನಗೆ ಇನ್ನೊಂದ್ ಸ್ವಲ್ಪ ಹುಮ್ಮಸ್ ಕೊಡ್ತು ಕೆಲಸ ಮಾಡಕ್ಕೆ. ಸೊ ನನ್ನ ಕೆಲಸ ಸುದೀರ್ಘವಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಸ್ಟಾರ್ಟ್ ಆಯ್ತು. ಹೋಗ್ತಾ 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 ನನಗೆ ನಮ್ಮ ರಾಜನಹಳ್ಳಿ ಗುಡ್ಡಪ್ಪ ಅವರಿಂದ ಈ ಸಂಘದ ಪರಿಚಯ ಆಯ್ತು. ಸೊ ಬರ್ರಿ ಅಣ್ಣ, ಚೆನ್ನಾಗೈತಿ, ಎಲ್ಲರೂ ಸೇರಿ ಮಾಡೋಣ, ಸಂಘ ಕಟ್ಟೋಣ ಅಂತ ಹೇಳಿದ್ರು. ನಾನು ಈ ಸಂಘಕ್ಕೆ ರಾಜನಹಳ್ಳಿ ದುರ್ಗ ಗುಡ್ಡಣ್ಣರಿಂದ ನಾನು ಬಂದೆ. ಆಮೇಲೆ ಮಂಜಣ್ಣರು ಸೇರ್ಕೊಂಡ್ರು. ಸೊ ಅವರು ರಾಜ್ಯ ಕಮಿಟಿ ಸೇರ್ಕೊಂಡ್ರು, ಇವರು ಜಿಲ್ಲಾಧ್ಯಕ್ಷರಾದ್ರು. ಸಂಘ ಅನ್ನೋ ಒಂದು ಹೆಸರು ಯಾವ ತರ ಬಂತು ಅಂದ್ರೆ ಆಮೇಲೆ ಅದು ಬೇರೆ ಆಗ್ಬಿಡ್ತು. ದಾವಣಗೆರೆ ಹರಿಹರನ ದಾವಣಗೆರೆ ಹರಿಹರನ ಬೇರೆ ತರನ ಮಾಡ್ಬಿಡ್ತು. ನಾನು ಈ ಸಂಘದವನು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಸಾಮಾನ್ಯವಾಗಿ ಎಲ್ಲರೂ DSS ಅಂತ ಹೇಳ್ಕೊಂಡು ಹೋಗ್ತಾರೆ. ನಾವು ದಲಿತ ಸಂಘರ್ಷ ಸಮಿತಿಯವರಲ್ಲ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರ ಅಂತಾನೆ ಹೇಳ್ಕೋಬೇಕಾಗ್ತೈತಿ. ಈ ಸಹಜವಾಗಿ DSS ದಲಿತ ಸಂಘರ್ಷ ಸಮಿತಿ ಅವ್ರು ಒಂದ್ ಅನ್ಕೊಳ್ತಾರೆ, ನಾವಲ್ಲಪ್ಪ, ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂತಾನೆ ಒತ್ತಿ ಒತ್ತಿ ಹೇಳ್ತೀನಿ. ಆಮೇಲೆ ಎಲ್ಲಿ ಸೈನ್ ಮಾಡಿದ್ರು ಎಲ್ಲಿ ಬರೆದ್ರು ಅದನ್ನೇ ಬರೀತೀನಿ. ಕಾರಣ ಏನಂದ್ರೆ, ನನ್ನನ್ನ ನಾನು ಗುರುತಿಸ್ಕೋಬೇಕಂದ್ರೆ ಆ ಸಂಘ ನನಗೆ ಹೆಲ್ಪ್ ಮಾಡಿದೆ. ಸೊ ಆ ಸಂಘನ ನಾನು ಬೆಳೆಸ್ಬೇಕು. ಸಂಘ ನಾನು ಬೆಳೆಸಿದ್ರೆ ನಾನು ಸಂಘದಿಂದ ಬೆಳಿತೀನಿ, ಸಂಘದಿಂದ ನನ್ನ ಸಂಪತ್ತು ಬೆಳಿಬೋದು. ತಪ್ಪು ತಿಳ್ಕೊಬೇಡ್ರಿ, ಸಂಪತ್ತು ಬೆಳಿತೈತಿ, ನೀವು ಮಾಡೋ ಕೆಲ್ಸದ ಮೇಲೆ ಇರ್ತೈತಿ. ನೀವು ಸರ್ವಿಸ್ ಕೊಡ್ರಿ ಜನಕ್ಕೆ, ನೊಂದವ್ರಿಗೆ, ಬಡವ್ರಿಗೆ, ಆ ಸರ್ವಿಸ್ ನಿಮಗೆ ಒಂದು ಸಣ್ಣ ಸಹಾಯಧನವಾಗಿ ನಿಮ್ಮಿಂದ ಬರ್ತೈತಿ. ಒಟ್ಟಿನಲ್ಲಿ ನಿಷ್ಕಲ್ಮಶವಾಗಿ ಸುಳ್ಳು ತಾರಾ ತೆಗಡಿ ದಗಲ್ಬಾಜಿ ಮಾಡಿದಂಗ ಸಂಘದ ಕೆಲಸ ಮಾಡ್ರಿ. ದೇವರಣ್ಣಂಗ ಆ ಸಂಘ ನಿಮ್ಮನ್ನ ಎಲ್ಲಿಗೆ ಬೆಳೆಸ್ತೈತಿ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಎತ್ತರಕ್ಕೆ ನೀವು ಬೆಳಿತೀರಿ ಅನ್ನೋ ಮಾತನ್ನ ಹೇಳ್ತೀನಿ.
ಸಹೋದರಿಯರು ಮತ್ತು ರಾಜ್ಯ ಸಮಿತಿ ಎಲ್ಲ ಸಹೋದರರೇ, ಜಿಲ್ಲಾ ಅಧ್ಯಕ್ಷರೇ, ತಾಲೂಕಾ ಅಧ್ಯಕ್ಷರೇ, ತಾಲೂಕಾ ಪದಾಧಿಕಾರಿಗಳೇ, ಜಿಲ್ಲಾ ಪದಾಧಿಕಾರಿಗಳೇ, ಯುವ ಘಟಕದ ಅಧ್ಯಕ್ಷರೇ, ಪ್ರಚಾರ ಸಮಿತಿ ಅಧ್ಯಕ್ಷರೇ, ಏನು ಕರೆಗೆ ನಾವು ಇವತ್ತು ಕರೆ ಕೊಟ್ಟಾಗ ಸಭೆಗೆ ಆಗಮಿಸಿದಂತ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದಂತಹ ಸ್ವಾಗತ ಬಯಸ್ತಾ ವೇದಿಕೆ ಮೇಲೆ ಬಹಳಷ್ಟು ವಿಷಯಗಳನ್ನು ಹಂಚ್ಕೊಳ್ಳೋದಿದೆ. ಮಾತಾಡ್ತಾ ಹೋದ್ರೆ ಸಮಯ ಕಳೆದು ಪದಾಧಿಕಾರಿಗಳು ಆಗಿರ್ಬೋದು, ಏನು ಶ್ರಮ ಏನು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕ ಇಟ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತೀರಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಮ್ಗೆ ಹ್ಯಾಟ್ಸಪ್ ಹೇಳ್ಬೇಕು. ಯಾಕಂದ್ರೆ ಇವತ್ತು ಕಳೆದ 3 ತಿಂಗಳಿಂದ ನಮ್ದು ಯಾವುದೋ ಸಭೆ ಸಮಾರಂಭ ಸಭೆ ಯಾವುದೂ ಆಗಿರಲಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತರಾದಂತ ಎಲ್ಲಾ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳಿಗೆ ಕೋಟಿ ಕೋಟಿ ಪಾದಗಳಿಗೆ ನಮಸ್ಕರಿಸ್ತೇನೆ. ಜೊತೆಗೆ ಏನು ಇವತ್ತು ಆಗಮಿಸಿದ್ದೀರಿ, ಬಹಳಷ್ಟು ಮಂದಿ ದೂರದಿಂದ ಬಂದಿದ್ದೀರಿ, ಬಹಳ ಆರೋಗ್ಯ ಸರಿ ಇಲ್ಲ ಕೆಲವೊಬ್ಬರಿಗೆ. ಈಗ ಇನ್ನೊಂದು ಎಲ್ಲಾ ಕಡೆ ಡೆಂಗು ಜಾಸ್ತಿ ಆಗಿದೆ, ಸ್ವಲ್ಪ ಜಾಗೃತಿ ಇರ್ರಿ, ಆರೋಗ್ಯವನ್ನು ನೋಡ್ಕೊಳ್ರಿ. ಇಂಥದ್ದೇನಾದ್ರೂ ಸಂದರ್ಭ ಸಣ್ಣ ಪುಟ್ಟ ಜ್ವರ ಬಂದ ತಕ್ಷಣ ಇದೇ ಬಿಡು ಇದೇ ಬಿಡು ಅಂತ ಬಿಡಬೇಡ್ರಿ ಯಾರು. ಯಾಕಂದ್ರೆ ನಿನ್ನೆ ನಮ್ಮ ಸಂತೋಷ ಏನ್ ಗುಡಪ್ಪ ಹೋಗಾರೆ, ಅವ್ರ ಅಳಿಯನ ಮಗಳು 3ನೇ ಕ್ಲಾಸ್ ಹೋಗ್ತಿತ್ತು ಹಾವೇರಿಯಲ್ಲಿ. ಜ್ವರ ಜ್ವರ ಅಂತ ವಿತಿನ್ 2 ಡೇಸ್ ದವಾಖಾನೆ ಅಡ್ಮಿಟ್ ಮಾಡಿದ್ರು. ನಿನ್ನೆ ರಾತ್ರಿಗೆ 9 ವರ್ಷದ ಮಗು ಸತ್ತು ಹೋಗಿದೆ. ಇವ್ರು ಸಣ್ಣ ಪುಟ್ಟ ಅಲ್ಲಿ ಬಂದಿದ್ದಾರೆ. ಹಾಗಾಗಿ ಡೆಂಗು ಅನ್ನುವಂಥದ್ದು ಬಹಳ ಮಹಾಮಾರಿ ರೋಗ. ಬೆಂಗಳೂರು ಮತ್ತು ಸುತ್ತು ಕಡೆ ಬಹಳ ಫಾಸ್ಟ್ ಇದೆ, ಹಾವೇರಿಯಲ್ಲಂತೂ ಬಹಳ ಫಾಸ್ಟ್ ಇದೆ, ಹುಬ್ಬಳ್ಳಿಯಲ್ಲೂ ಫಾಸ್ಟ್ ಆಗ್ತಾ ಇದೆ, ಬೆಳಗಾವಿಯಲ್ಲೂ ಫಾಸ್ಟ್ ಇದೆ. ಹಾಗೆ ಎಲ್ಲಾ ಜಿಲ್ಲೆಗಳು ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಆರೋಗ್ಯವನ್ನ ಜಾಗೃತಿಯಿಂದ ನಮ್ಮನ್ನ ಮತ್ತು ನಮ್ಮ ಮಕ್ಕಳನ್ನ ಜಾಗೃತಿಯಿಂದ ಕಾಯಬೇಕಾಗಿ ನಮ್ಮ ಜವಾಬ್ದಾರಿ ಇರುತ್ತೆ. ಅದಕ್ಕೆ ಸಣ್ಣ ಪುಟ್ಟ ಜ್ವರ ಬಂದ್ರು ಕೂಡ ಯಾರು ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು, ಆರೋಗ್ಯದ ಮೇಲೂ ಪರಿಣಾಮವನ್ನು ಬೀರ್ತದ. ಹಾಗಾಗಿ ಈಗ ಹೋಗ್ಬೇಕಾದಾಗ ನಿಮ್ಮ ಬೈಕ್ ಇರ್ಬೋದು, ನಿಮ್ಮ ಕಾರ್ ಇರ್ಬೋದು, ವಾಹನದಲ್ಲಿ ಹೋಗ್ಬೇಕಾದ್ರೆ ಜಾಗೃತಿ ಹೋಗ್ರಿ, ನಿಮ್ಮ ಕುಟುಂಬಗಳನ್ನ ಸೇರ್ಕೊಳ್ಳಿ. ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ಬಂದಂತ ಪದಾಧಿಕಾರಿಗಳಿಗೆ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಗೌರವಂತ ಬಸವರಾಜ ಕಾರಡಿಗೆಯವರು ಒಂದು ಊಟದ ವ್ಯವಸ್ಥೆ ಮಾಡ್ತಾರೆ. ನಿಮ್ಗೆ ಸಮಾಧಾನದಿಂದ ಲೈನ್ ಹಚ್ಚಿ ಊಟ ಮಾಡ್ಕೊಡ್ರಿ, ನಿಮ್ಮ ಊರಿಗೆ ಹೋಗ್ರಿ. ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಜೈ ಭೀಮ್ ನಮನಗಳನ್ನು ಸಲ್ಲಿಸಿ ಮತ್ತೆ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಸೇರಿ ಅವರನ್ನ ಗೌರವಿಸಿ ಸನ್ಮಾನಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿ ಅವ್ರಿಗೆ.
ಜೈ ಭೀಮ್. ದಲಿತ ಸಂಘರ್ಷ ರಾಜ್ಯ ಸಮಿತಿ ಅಧ್ಯಕ್ಷರಾದಂತ ಚಂದ್ರಕಾಂತ್ ಕಾದ್ರೋಳ್ ಸರ್ ಅವರಿಗೆ, DSS ಕಾದ್ರೋಳಿ ಸಂಘಟನೆಗೆ, DSS ಕಾದ್ರೋಳಿ ಸಂಘಟನೆಗೆ. Babasaheb Ambedkar ಅವರಿಗೆ, ಡಾಕ್ಟರ್ Babasaheb Ambedkar ಅವರಿಗೆ, ಡಾಕ್ಟರ್ Babasaheb Ambedkar ಅವರಿಗೆ.
ಚಂದ್ರಕಾಂತ್ ಸರ್ಗೆ, ಚಂದ್ರಕಾಂತ್ ಸರ್ಗೆ.